ಚುನಾವಣಾ ಕರ್ತವ್ಯಕ್ಕೆ ಗೈರು ಆಗುತ್ತಿರುವ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ರಾಜೇಶ್. ಶ್ರೀನಿವಾಸಪುರ ತಾಲೂಕಿನ ಭೈರಗಾನಪಲ್ಲಿ ಪಂಚಾಯತಿ ವ್ಯಾಪ್ತಿಯ ಹೊಸಹುಡ್ಯ ಚೆಕ್ಪೋಸ್ಟ್ ಬಳಿ ಘಟನೆ ನಡೆಯಿತು. ಪತ್ರಕರ್ತರು ಹಲವಾರು ಬಾರಿ ಭೇಟಿ ನೀಡಿದ ಸಮಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ರಾಜೇಶ್ ಮುಂಜಾನೆ ಸಮಯದಲ್ಲಿ ಹೋದರೂ ಇರುವುದಿಲ್ಲ. ಚೆಕ್ಪೋಸ್ಟ್ನಲ್ಲಿ ವಾಹನಗಳನ್ನು ತಪಾಸಣೆ ಮಾಡುವ ಸಮಯದಲ್ಲಿ ಹಾಜರು ಇರುವುದಿಲ್ಲ. ಹಾಗೆಯೇ ಈ ದಿನ ಸಹ ಮಧ್ಯಾಹ್ನ ಸುಮಾರು ಮಧ್ಯಾಹ್ನ 12:30ರಿಂದ 1:30 ಸಮಯದಲ್ಲಿ ಹಾಜರಿರುವುದಿಲ್ಲ. ಇಲ್ಲಿ ಚುನಾವಣಾ ಕರ್ತವ್ಯದಲ್ಲಿ ನಿರತರಾಗಿರುವ ಶ್ರೀನಿವಾಸ ಶೆಟ್ಟಿರವರನ್ನು ಕೇಳಿದಾಗ ರಾಜೇಶ್ ರವರು ಕಾರಿನಲ್ಲಿ ಗೌನಿಪಲ್ಲಿಗೆ ಹೋಗಿ ನಮಗೆ ಊಟವನ್ನು ತರಲು ಹೋಗಿದ್ದಾರೆ ಎಂದು ಸುಳ್ಳನ್ನು ದರ್ಪದಿಂದ ಹೇಳುತ್ತಾರೆ. ಮಧ್ಯಾಹ್ನ 12:30 ಸಮಯದಲ್ಲಿ ಗೃಹರಕ್ಷಕ ದಳದ ವೆಂಕಟರಮಣಪ್ಪ ಊಟವನ್ನು ತರಲು ಗೌನಿಪಲ್ಲಿಗೆ ತೆರಳಿ 1 ಗಂಟೆಯ ಒಳಗೆ ಖಾಸಗಿ ಬಸ್ನಲ್ಲಿ ಬಂದು ಇಳಿದು ಊಟವನ್ನು ತಂದರು. ಆಗ ಶ್ರೀನಿವಾಸ ಶೆಟ್ಟಿ ರಾಜೇಶ್ ರವರು ಊಟ ತರುತ್ತಾರೆ ಎಂಬ ಉತ್ತರಕ್ಕೆ ಮೌನ ವಹಿಸಿದ್ದರು. ಇಲ್ಲಿ ಪೊಲೀಸ್ ಇಲಾಖೆಯ ಕೃಷ್ಣ ಜಿ ರಾವ್ ಮತ್ತು ಗೃಹರಕ್ಷಕ ದಳದ ಸಿಬ್ಬಂದಿ ಮಾತ್ರ ಪತ್ರಕರ್ತರು ಭೇಟಿ ನೀಡಿದ ಸಮಯದಲ್ಲಿ ತನ್ನ ಕರ್ತವ್ಯವನ್ನು ಮಾಡುತ್ತಾ ವಾಹನಗಳನ್ನು ತಪಾಸಣೆ ಮಾಡಿ ಚುನಾವಣೆ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಆದರೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ರಾಜೇಶ್ ರವರು ಮಾತ್ರ ಅವರ ಕೆಲಸದ ಅವಧಿಯಲ್ಲಿ ಮಾತ್ರ ನಿಮ್ಮ ಮಾತ್ರಕ್ಕೆ ಇದ್ದು ಮರೆಯಾಗುತ್ತಾರೆ. ಪತ್ರಕರ್ತರ ಭೇಟಿ ಸಮಯದಲ್ಲಿ ಇಲ್ಲದೇ ಇರುವುದು ಚುನಾವಣಾ ಕರ್ತವ್ಯದ ಬೇಜವಾಬ್ದಾರಿ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಪತ್ರಕರ್ತರು ಕೂಡಲೇ ತಹಸೀಲ್ದಾರ್ ಸುಧೀಂದ್ರ ರವರಿಗೆ ವಿಷಯವನ್ನು ತಿಳಿಸಿರು. ಇಲ್ಲಿ ರಾಜೇಶ್ ರವರು ಕರ್ತವ್ಯಕ್ಕೆ ಹೋದ ಪುಟ್ಟ ಬಂದ ಪುಟ್ಟ ಎಂಬ ಗಾದೆಯಂತೆ ಕೇವಲ ವಿಡಿಯೋದಲ್ಲಿ ಫೋಸ್ ನೀಡಿ ಮತ್ತೆ ಕಾಣೆಯಾಗುತ್ತಿರುವುದು ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಜಿಲ್ಲಾಧಿಕಾರಿಯವರು ನಿಷ್ಠೆಯಾಗಿ ಕರ್ತವ್ಯ ಮಾಡಿ ಚುನಾವಣೆ ಕರ್ತವ್ಯ ನಿರ್ವಹಿಸಲು ಹೇಳಿದರೆ ಇಲ್ಲಿ ಅಧಿಕಾರಿಗಳು ಕಾಟಾಚಾರಕ್ಕೆ ಕೆಲಸ ನಿರ್ವಹಿಸುತ್ತಿರುವುದು ಪ್ರತ್ಯಕ್ಷ ಘಟನೆ.